ನಿಧಿ ಈ ಪದ ಕೇಳಿದಾಕ್ಷಣ ನಿಮ್ಮ ಕಣ್ಣೆದುರು ಚಿನ್ನದ ನಾಣ್ಯಗಳು, ಒಂದಿಷ್ಟು ಆಭರಣಗಳ ಚಿತ್ರ ಬರುತ್ತೆ. ನಾವು ಸಹ ನಿಗೂಢ ಮತ್ತು ರಹಸ್ಯ ನಿಧಿಗಳ ಬಗ್ಗೆ ಕಥೆಗಳನ್ನು ಕೇಳಿರುತ್ತೇವೆ. ಅಷ್ಟೇ ಏಕೆ, ಅಲ್ಲಲ್ಲಿ ನಿಧಿಗಾಗಿ ಕೆಲವರು ಶೋಧ ನಡೆಸಿದ ಸುದ್ದಿಗಳನ್ನು ಕೇಳಿರುತ್ತೇವೆ. ಈ ನಿಧಿಯ ಸುದ್ದಿ ಇಟ್ಟುಕೊಂಡೇ ಅದೆಷ್ಟೋ ಹಾಲಿವುಡ್, ಬಾಲಿವುಡ್ ಸೇರಿ ಎಲ್ಲ ಕಡೆ ಸಿನಿಮಾಗಳು ಬಂದಿವೆ. ನಿಧಿಗಾಗಿ ಶೋಧ ನಡೆಸಿ ಒಂದು ನಿಧಿ ಸಿಕ್ಕರೆ ಸಾಕು, ಲೈಫ್ ಸೆಟ್ಲು ಎಂದುಕೊಂಡು ಅಮಾಯಕರನ್ನ ಬಲಿ ಕೊಡುವ ಅಪ್ರಜ್ಞಾವಂತರನ್ನು ಸಹ ನೋಡಿದ್ದೇವೆ. ಇಂತಹ ವಿಚಿತ್ರ ಸನ್ನಿವೇಶದಲ್ಲಿ ನಿಧಿಗಾಗಿ ಶೋಧಿಸಿ ಫೇಲ್ ಆದವರೇ ಹೆಚ್ಚು. ಆದರೆ ಕೆಲವು ಹೆಸರಾಂತ ದೇವಸ್ಥಾನಗಳಲ್ಲಿ ನಿಧಿಗಳಿವೆ ಎಂಬುದು ಇತಿಹಾಸದಿಂದ ಕೇಳಿಕೊಂಡು ಬಂದಿದ್ದೇವೆ. ಆದರೆ ಈ ರಹಸ್ಯವನ್ನು ಭೇದಿಸುವ ಗೋಜಿಗೂ ನಾವು ಹೋಗುವುದಿಲ್ಲ. ಇದಕ್ಕೆ ಕಾರಣ ಏನು ಎಂಬುದು ಕೂಡ ಅಷ್ಟೇ ಭಯಂಕರ ಇರುತ್ತದೆ. ಹೌದು, ನಮ್ಮ ಪೂರ್ವಜರು ಹೇಳುವ ಕೆಲವು ಮಾತುಗಳು ಈ ಕ್ಷಣ ನೆನಪಾಗುತ್ತವೆ. ಇಂತಹದೊಂದು ಸ್ಥಳದಲ್ಲಿ ನಿಧಿ ಇದೆ ಎಂದರೆ ಅಲ್ಲಿ ಕಾವಲುಗಾರನಿರುವುದಿಲ್ಲ, ಬದಲಿಗೆ ಸರ್ಪಗಾವಲು ಇರುತ್ತದೆ ಎನ್ನುತ್ತಾರೆ. ಅಲ್ಲದೆ ದೇವರ ಹೆಸರಿನಲ್ಲಿರುವ ನಿಧಿಗಳನ್ನು ಶೋಧಿಸಲು ಮುಂದಾಗಿದೆ, ಆದರೆ ಅವುಗಳು ಸ್ಥಳವನ್ನು ಬದಲಾಯಿಸುವ ಸಾಧ್ಯತೆ ಇರುತ್ತದೆ ಎಂದು ಹೇಳುತ್ತಿದ್ದರು. ಇನ್ನು ಕೆಲವೊಮ್ಮೆ ಇಂತಹ ನಿಧಿಯನ್ನು ಶೋಧಿಸಬೇಕಾದರೆ ಒಂದು ವೇಳೆ ಆಚರಣೆ ಹಾಗೂ ವಿಶಿಷ್ಟ ವ್ಯಕ್ತಿಯಿಂದ ಮಾತ್ರ ಸಾಧ್ಯ ಎನ್ನುತ್ತಿದ್ದರು. ಆದರೆ ಈಗ ಬದಲಾದ ಕಾಲಘಟ್ಟದಲ್ಲಿ ಹಲವು ಕಡೆ ನಿಧಿಗಳಿವೆ, ಆದರೆ ಭೇದಿಸಲು ಹೋದರೆ ಬದುಕುವುದೇ ಕಷ್ಟ ಎನ್ನಲಾಗುತ್ತಿದೆ. ಇತಿಹಾಸದುದ್ದಕ್ಕೂ ಅನೇಕ ಸಾಮ್ರಾಜ್ಯಗಳು ಹೊಂದಿದ್ದ ರಹಸ್ಯ ನಿಧಿಗಳು ಬೆಲೆ ಕಟ್ಟಲಾಗದ ವಸ್ತುಗಳಿಂದ ತುಂಬಿದ್ದವು. ಅವರ ಮರಣದ ನಂತರ ಆ ಸಂಪತ್ತು ಇನ್ನೂ ಯಾರಿಂದಲೂ ಕಂಡುಹಿಡಿಯಲಾಗಿಲ್ಲ. ಇಂದಿಗೂ ಅನೇಕರು ಆ ಸಂಪತ್ತನ್ನು ಹುಡುಕುತ್ತಿದ್ದಾರೆ ಎನ್ನಲಾಗುತ್ತಿದೆ. ಇಂತಹ ನಿಧಿಗಳಿಗೆ ಹುಡುಕಲು ಹೋಗಿ ಜಗತ್ತಿನಲ್ಲಿರುವ ಕೆಲವರು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾರೆ ಎನ್ನಲಾಗುತ್ತಿದೆ. ಹಾಗಾದರೆ ಅಂತಹ ನಿಧಿಗಳು ಯಾವುವು ಎಂಬುದನ್ನು ಈ ವರದಿಯಲ್ಲಿ ತೋರಿಸ್ತೇವೆ ನೋಡಿ.
ರಷ್ಯಾದಲ್ಲಿರುವ ಆಂಬರ್ ರೂಮ್ ಸೇಂಟ್ ಪೀಟರ್ಸ್ಬರ್ಗ್ ಬಳಿ ಇರುವ ಒಂದು ಜನಪ್ರಿಯ ಅರಮನೆಯಾಗಿದೆ. ಆಂಬರ್ ರೂಮ್ 1707ರಲ್ಲಿ ಪೇರ್ಸಿಯಾದಲ್ಲಿ ಕಟ್ಟಲಾದ ಒಂದು ಕೋಣೆಯಂತಿತ್ತು. ಇದನ್ನು ರಷ್ಯಾ ಮತ್ತು ಪರ್ಸಿಯಾ ನಡುವಿನ ಶಾಂತಿ ಬಹುಮಾನವಾಗಿ ಪೀಟರ್ಗೆ ನೀಡಲಾಯಿತು. 1941ರಲ್ಲಿ ಎರಡನೇ ಮಹಾಯುದ್ಧದ ಸಮಯದಲ್ಲಿ ನಾಜಿಗಳು ಅದನ್ನು ವಶಪಡಿಸಿಕೊಂಡರು ಮತ್ತು ಅದನ್ನು ರಕ್ಷಿಸಲು ಪ್ರತ್ಯೇಕ ಭಾಗಗಳಾಗಿ ವಿಂಗಡಿಸಿದರು. ಈ ಎಲ್ಲ ತುಣುಕುಗಳನ್ನು 1943ರಲ್ಲಿ ಒಂದು ವಸ್ತು ಸಂಗ್ರಹಾಲಯದಲ್ಲಿ ಪ್ರದರ್ಶಿಸಲಾಯಿತು. ಅಂದಿನಿಂದ ಸಂಪೂರ್ಣ ಆಂಬರ್ ರೂಮ್ ಕಾಣೆಯಾಗಿದೆ. ಇಂದಿನವರೆಗೂ ಈ ನಿಧಿಯ ಯಾವುದೇ ಸುಳಿವು ಸಿಕ್ಕಿಲ್ಲ. ಚಂಗೀಸ್ ಖಾನ್ ನಿಧಿ. ಮಂಗೋಲಿಯನ್ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಚಂಗೀಸ್ ಖಾನ್ ತನ್ನ ಆಳ್ವಿಕೆಯಲ್ಲಿ ಜಗತ್ತಿನ ಅತ್ಯಂತ ಪ್ರಸಿದ್ಧ ಮತ್ತು ಶ್ರೇಷ್ಠ ಯೋಧನಾಗಿದ್ದನು. ಆ ಸಮಯದಲ್ಲಿ ಚಂಗೀಸ್ ಖಾನ್ ಬಹುತೇಕ ಇಡೀ ಜಗತ್ತನ್ನು ವಶಪಡಿಸಿಕೊಂಡು ಅಪಾರ ಸಂಪತ್ತನ್ನು ಸಂಗ್ರಹಿಸಿದ್ದನು. 1227ರಲ್ಲಿ ಚಂಗೀಸ್ ಖಾನ್ ಮರಣ ಹೊಂದಿದನು. ಅವನ ದೇಹ ಮತ್ತು ನಿಧಿಯನ್ನು ಯಾರಿಗೂ ತಿಳಿಯದ ಸ್ಥಳದಲ್ಲಿ ಹೂಳಲಾಗಿದೆ ಎಂದು ಹೇಳಲಾಗುತ್ತದೆ. ಆ ನಿಧಿಯನ್ನು ಹುಡುಕಿಕೊಂಡು ಹೋದವರು ಹಿಂತಿರುಗಿ ಬರಲಿಲ್ಲ ಎನ್ನಲಾಗಿದೆ. ಸ್ಟೆಫೆನ್ ಅಮೆರಿಕದ ವಾಯುಪಡೆಯಲ್ಲಿ ಕೆಲಸ ಮಾಡಿದರು. ಅವರು ಒಬ್ಬ ಪೈಲಟ್ ಆಗಿದ್ದರು. ಫಾರೆಸ್ಟ್ ಫೆನ್ ಬಿಲಿಯನ್ ಡಾಲರ್ ಮೌಲ್ಯದ ಬೆಲೆ ಬಾಳುವ ಕಲಾಕೃತಿಗಳ ವ್ಯಾಪಾರಿ. 1980ರಲ್ಲಿ ಅವರು ಕ್ಯಾನ್ಸರ್ನಿಂದ ಬಳಲುತ್ತಿದ್ದಾಗ ಅವರು ತಮ್ಮ ಬಿಲಿಯನ್ ಡಾಲರ್ ಮೌಲ್ಯದ ನಿಧಿಯನ್ನು ಎಲ್ಲೋ ಬಚ್ಚಿಟ್ಟರು. ತನ್ನ ನಿಧಿಯನ್ನು ಹುಡುಕಲು ಜನರಿಗೆ ಕೆಲವು ಸುಳಿವುಗಳನ್ನು ನೀಡಿದರು. ಆದರೆ ಅನೇಕ ಜನರು ಅವರ ನಿಧಿಯನ್ನು ಹುಡುಕುವಾಗ ಸತ್ತಿದ್ದಾರೆ ಎಂದು ಮಾಹಿತಿ ಇದೆ. ಎಲ್ ಡೊರಾಡೋ ನಿಧಿ ಬಗ್ಗೆ ಹೇಳಬೇಕು ಅಂದರೆ, ಈ ನಿಧಿಯನ್ನು ಹುಡುಕುತ್ತಾ ಅನೇಕರು ಸತ್ತಿದ್ದಾರೆ. ಕೊಲಂಬಿಯಾದ ಗ್ವಾಟಾವಿಟಾ ಸರೋವರದಲ್ಲಿ ಈ ನಿಧಿಯನ್ನು ಹೂತಲಾಗಿದೆ ಎಂದು ಹೇಳಲಾಗುತ್ತದೆ. ಗ್ವಾಟಾವಿಟಾ ಸರೋವರದ ತಳದಲ್ಲಿ ಚಿನ್ನ ಹರಡಿಕೊಂಡಿದೆ ಎಂದು ನಂಬಲಾಗಿದೆ. ನೂರಾರು ವರ್ಷಗಳ ಹಿಂದೆ ಚಿಪ್ಚಾಕ್ ಬುಡಕಟ್ಟು ಜನರು ಸೂರ್ಯನನ್ನು ಪೂಜಿಸುವಾಗ ಸರೋವರಕ್ಕೆ ಬಹಳಷ್ಟು ಚಿನ್ನವನ್ನು ಎಸೆದರು ಎಂಬ ಧಾರ್ಮಿಕ ನಂಬಿಕೆ ಕೂಡ ಇದೆ. ಹಲವು ವರ್ಷಗಳಿಂದ ಇದನ್ನು ಮಾಡುತ್ತಿದ್ದರಿಂದ ಸರೋವರದ ತಳದಲ್ಲಿ ಹೆಚ್ಚಿನ ಪ್ರಮಾಣದ ಚಿನ್ನ ಸಂಗ್ರಹವಾಯಿತು. ಸ್ಪ್ಯಾನಿಷ್ ಕಡಲ್ಗಳ್ಳ ಫ್ರಾನ್ಸಿಸ್ಕೋ ಪಿಸಾರೋ ಈ ನಿಧಿಯನ್ನು ದೋಚಲು ಹಲವು ಪ್ರಯತ್ನಗಳನ್ನು ಮಾಡಿದನು. ಆದರೆ ಅದು ವಿಫಲವಾಯಿತು ಎನ್ನಲಾಗುತ್ತಿದೆ. ಇನ್ನು ಜೀನ್ ಲಾಫಿಟ್ ನಿಧಿಯ ಕಥೆಯೂ ಕೂಡ ಅದೇ. ಫ್ರಾನ್ಸ್ನ ಜೀನ್ ಲಾಫಿಟ್ ಮತ್ತು ಅವರ ಸಹೋದರ ಪಿಯರ್ ಕಡಲ್ಗಳ್ಳರು. ಅವರು ಮೆಕ್ಸಿಕೋ ಕೊಲ್ಲಿಯಲ್ಲಿ ವ್ಯಾಪಾರಿ ಹಡಗುಗಳ ಮೇಲೆ ದಾಳಿ ಮಾಡಿದರು. ಲಾಫಿಟ್ 1823 ಮತ್ತು 1830ರ ನಡುವೆ ಮರಣ ಹೊಂದಿದನು. ಅವನ ಮರಣದ ನಂತರ ಅವನ ನಿಧಿಯ ಬಗ್ಗೆ ವಿವಿಧ ಕತೆಗಳು ಹರಡಲು ಪ್ರಾರಂಭಿಸಿದವು.
ಅವನ ನಿಧಿಯನ್ನು ನ್ಯೂ ಆರ್ಲಿಯನ್ಸ್ ಕರಾವಳಿಯ ಬಳಿ ಎಲ್ಲೋ ಬಚ್ಚಿಡಲಾಗಿದೆ ಎಂದು ಹೇಳಲಾಗುತ್ತಿದೆ. ಈ ಬಗ್ಗೆ ಶೋಧ ಮಾಡಲು ಹೊರಟವರಿಗೆ ಆತಂಕಗಳೇ ಹೆಚ್ಚಾಗಿವೆ ಹೊರತು ನಿಧಿ ಮಾತ್ರ ಸಿಕ್ಕಿಲ್ಲ. ಒಟ್ಟಾರೆ ಈ ಮೂಲಕ ಇಂದಿಗೂ ವಿಶ್ವದ ಹಲವು ಕಡೆ ಈ ರಹಸ್ಯ ನಿಧಿಗಳಿವೆ. ಅವುಗಳ ಕುರಿತು ಇಂದಿಗೂ ಚರ್ಚೆ ನಡೆಯುತ್ತಲೇ ಇದೆ. ಆದರೆ ಇವುಗಳ ಶೋಧ ಮಾತ್ರ ಅಸಾಧ್ಯ.